ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ? ತನ್ವಿಗೆ ಆಕ್ಸಿಡೆಂಟ್ ಆಗತ್ತಾ? ಆ ಕಡೆ ತಾಂಡವ್ ಶ್ರೇಷ್ಠ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋಕೆ ಊರಿಗೆ ಹೋಗಿರ್ತಾನ. ನಿಜವಾಗ್ಲೂ ಆಕ್ಸಿಡೆಂಟ್ ಆಗುತ್ತೆ, ಸೀರಿಯಸ್ ಆಗಿ ಆ ಒಂದು ವಿಷಯ ಮ್ಯಾಟರ್ ಕನ್ವೆ ಆಗೋದೇ ಇಲ್ಲ ತಾಂಡವ್ಗೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತನ್ವಿ ಗುಂಡಣ್ಣನ ಹತ್ರ ಚಾಲೆಂಜ್ ಮಾಡ್ತಾಳೆ. ಗುಂಡಣ್ಣ, ಯಾಕೆ ನೀನು ಈ ರೀತಿ? ನಾನು ಚಿಕ್ಕವನು, ನೀನು ನನಗಿಂತ ದೊಡ್ಡೋಳು, ಆದರೂ ಮನೆ ಕಷ್ಟ ಯಾಕೆ ನಿನ್ಗೆ ಅರ್ಥ ಆಗೋದಿಲ್ಲ ತ ಅಕ್ಕ, ನಾನು ಚಿಕ್ಕವನಲ್ವ, ನನಗೆ ಅರ್ಥ ಆಗ್ತದೆ. ಮನೇಲಿ ಅಷ್ಟು ಕಷ್ಟ ಇದ್ದರೂ ಕೂಡ ನಾನು ಟ್ರಿಪ್ಗೆ ಹೋಗಬೇಕು ಹಾಗೆ ಹೀಗೆ ಅಂತ ಮಾತಾಡ್ತೀಯಲ್ಲ, ಇದು ಎಷ್ಟು ಸರಿ ಅಂತ ಕೇಳಿದ್ದಕ್ಕೆ ನೀನೇ ನನ್ನ ಹತ್ರ ಮಾತಾಡಬೇಡ, ನನಗೆ ಗೊತ್ತದೆ ಯಾವ್ದು ಸರಿ ಯಾವ್ದು ಸರಿ ಇಲ್ಲ ಅಂತ ಅಂತ ಹೇಳ್ತಾರೆ. ನನಗೆ ಅಪ್ಪ ದುಡ್ಡು ಕೊಡ್ತಾರೆ, ಇನ್ನು ಪಪ್ಪ ದುಡ್ಡು ಕೊಡ್ತಾರೆ. ಯಾಕೆ ನಿನ್ನೆನೇ ಗೊತ್ತಾಯ್ತಲ್ಲ ಪಪ್ಪ ದುಡ್ಡು ಕೊಡ್ತಾರೋ ಇಲ್ವೋ ಅಂತ. ಅಂದ ಇಲ್ಲ, ಪಪ್ಪ ದುಡ್ಡು ಕೊಟ್ಟೇ ಕೊಡ್ತಾರೆ, ನಾನಂದರೆ ಪಪ್ಪಾಗೆ ತುಂಬ ಇಷ್ಟ ಅಂದಾಗ ಹೌದು ಹೌದು, ನಾವಂದರೆ ಪಪ್ಪಾಗೆ ಇಷ್ಟನೇ ಇಲ್ಲ ಅಂತ ಹೇಳ್ತಾನೆ ಗುಂಡಣ್ಣ. ನೀನಂದರೆ ನೀವಂದರೆ ಇಷ್ಟ ಇಲ್ಲದೆ ಇರ್ಬೋದು, ಆದರೆ ನಾನು ಮಾತ್ರ ಪಪ್ಪಂಗೆ ತುಂಬಾ ಇಷ್ಟ. Because ನಾನು ಅವ್ರ ಪ್ರಿನ್ಸಸ್ ಗೊತ್ತಾ, ನಾನು ಕೇಳಿದರೆ ಕೊಟ್ಟೆ ಕೊಡ್ತಾರೆ. ಚಾಲೆಂಜ್ ಅಂತಾರೆ, ಹೌದಾ, ಚಾಲೆಂಜ್ ಮಾಡ್ತೀನಿ, ನೀನು ಹೋಗಿದ್ದು ಪಪ್ಪ ದುಡ್ಡು ಕೊಟ್ಟರೆ ನೀನಂದರೆ ತುಂಬ ಇಷ್ಟ ಅಂತ ಒಪ್ಕೋತೀನಿ, ಆಗ ನಾನು ಸೋತೆ ಅಂತ, ಇಲ್ಲಾಂದರೆ ನೀನು ನನಗೆ ಬಿಗ್ ಚಾಕ್ಲೇಟ್ ಕೊಡಿಸ್ಬೇಕು ಅಂತ ಗುಂಡಣ್ಣ ಚಾಲೆಂಜ್ ಮಾಡ್ತಾನೆ. ಸರಿ ಅಂತ ಹೇಳಿ ತನ್ವಿ ಡಿಸೈನ್ ಮಾಡ್ತಾಳೆ, ಪಪ್ಪನ ಆಫೀಸ್ಗೆ ಹೋಗಬೇಕು, ಹತ್ತು ಸಾವಿರ ರೂಪಾಯಿ ಟ್ರಿಪ್ಗೋಸ್ಕರ ಕೇಳಬೇಕು ಅಂತ. ಆದರೆ ಈ ಕಡೆ ಸ್ಕೂಲ್ಗೆ ಹೋಗಿದ್ದಾಳೆ ತನ್ವಿ ಅಮ್ಮನ ಜೊತೆ. ಸ್ಕೂಲ್ ಮುಗಿಸ್ಕೊಂಡು ಬರಬೇಕಿದ್ರೆ ಅಮ್ಮನಿಂದ ಹೇಗಾದರೂ ಮಾಡಿ ಎಸ್ಕೇಪ್ ಆಗಬೇಕು ಅಂತ ಫ್ರೆಂಡ್ಸ್ ಜೊತೆ ಸೇರಿಕೊಂಡು ಯಾರ್ದೋ ಮನೆಗೆ ಹೋಗಬೇಕು ಅಂತ ಭಾಗ್ಯ ಹತ್ರ ಪರ್ಮಿಷನ್ ತೊಗೊಂಡು ಈ ಕಡೆ ಭಾಗ್ಯನ ಕಳಿಸ್ಬಿಡ್ತಾರೆ. ನಂತರ ಈ ಕಡೆ ತನ್ವಿ ಫ್ರೆಂಡ್ಸ್ ಜೊತೆ ಮಾತಾಡಿಕೊಂಡು ನನ್ನ ಪಪ್ಪನ ಹತ್ರ ಹೋಗಿ ದುಡ್ಡು ತೊಗೊಂಡು ಬರ್ತೀನಿ ಅಂದಾಗ, ಹೋಗು, ಯಾವುದೇ ಕಾರಣಕ್ಕೂ ಬಿಡಬೇಡ, ಪಪ್ಪನ ಹತ್ರ ಈಸ್ಕೊಂಡೇ ಬಾ, ನೀನು ನಾಳೆ ನಮ್ಮ ಜೊತೆ ಟ್ರಿಪ್ಪಿಗೆ ಬರಬೇಕು ಅಂತ ಹೇಳ್ತಾರೆ. ಖಂಡಿತ ಅಂತ ಹೇಳಿ ತನ್ವಿ ಹೊರಡ್ತಾಳೆ. ಆದರೆ ಇಲ್ಲಿ ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರೂ ಕೂಡ ಸ್ಯಾರಿನ ಬಟ್ಟೆನ ಪರ್ಚೇಸ್ ಮಾಡಬೇಕು ಫಂಕ್ಷನ್ಗೆ ಅಂತ ಹೋದರೆ ಮಹೇಶ್ ಹಾಗೆ ಸುಂದ್ರಿ ಕೂಡ ಬರ್ತಾರೆ, ಇರಿಟೇಟ್ ಮಾಡ್ತಾರೆ, ಅವ್ರಿಗೆ ಏನೇನು ಬೇಕೋ ಎಲ್ಲ ಕೂಡ ತಗೋತಾರೆ. ಆದರೆ ನೀವಿಬ್ಬರು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಫಂಕ್ಷನಿಗೆ ಬರ್ತಿಲ್ಲ, ನೀವು ಇಲ್ಲದೇ ಫಂಕ್ಷನ್ ಮಾಡ್ಕೋತೀವಿ ಅಂತ ಶ್ರೇಷ್ಠ ಹೇಳ್ತಾಳೆ. ಏನಿದು, ಅಪ್ಪ ಅಮ್ಮ ಇಲ್ಲದೆ ಮಗನ್ನ ಹೂ ಮುಡ್ಸೋ ಶಾಸ್ತ್ರ ನಡೆಯತ್ತಾ, ಅದು ಹೇಗೆ ನಡೆಯುತ್ತೆ ಅಂದಾಗ ಯಾವ ಸೀಮೆ ಅಪ್ಪ ನೀನು ಮಹೇಶ, ಸುಮ್ಮನೆ ಏನೇನೋ ಮಾತಾಡಬೇಡ ಅಂದಾಗ ಅಪ್ಪಂಗೆ ಈ ರೀತಿ ಎಲ್ಲ ಮಾತಾಡ್ತಾರ, ಇದೆಲ್ಲ ಅತಿ ಆಯಿತು, ನಾನು ನೋಡ್ತೀನಿ ಅದು ಹೇಗೆ ನಾವಿಬ್ಬರು ಆ ಫಂಕ್ಷನಿಗೆ ಬರೋದಿಲ್ಲ ಅಂತ ಅಂತ ಅಂದ್ಕೊಂಡಿದ್ದೆ. ಶ್ರೇಷ್ಠ ಅಪ್ಪನ ಕಾಲ್ ಮಾಡಿಬಿಡ್ತಾರೆ. ಶ್ರೇಷ್ಠ ಅಪ್ಪನ ಕಾಲ್ ಮಾಡಿ, ನೋಡಿ ಶ್ರೀವರ ಅವರೇ, ನನ್ನನ್ನು ನಿಮ್ಮ ಮಗಳು ಯಾವುದೇ ಕಾರಣಕ್ಕೂ ನಿಮ್ಮ ಊರಿಗೆ ಬರಬಾರ್ದು, ಅವ್ರ ಶಾಸ್ತ್ರಕ್ಕೆ ಬರಬಾರ್ದು ಅಂತ ನನಗೂ ನನ್ನ ಹೆಂಡತಿಗೂ ಹೇಳ್ತಿದ್ದಾಳೆ, ನಾವು ಇಲ್ಲದೆ ಹೂ ಮುಡ್ಸೋ ಶಾಸ್ತ್ರನ ಮಾಡ್ಕೋತಾರಂತೆ, ಈಗಲೇ ನನ್ನ ಮಗನ್ನ ನಮ್ಮಿಂದ ದೂರ ಮಾಡ್ತಿದ್ದಾಳೆ ನಿಮ್ಮ ಮಗಳು ಅಂದಾಗ ಯಾಕೆ ಅವಳಿಗಂತ ಬುದ್ಧಿ ಬಂತು, ಯಾಕೆ ಏನು ಹೇಳಬೇಕು ಅಂತಲೇ ಗೊತ್ತಾಗೋದಿಲ್ಲ ಇವಳಿಗೆ. ನೀವು ಬರಲಿಲ್ಲ ಅಂದರೆ ನಾವು ಯಾವುದೇ ರೀತಿ ಹೂ ಮುಡ್ಸೋ ಶಾಸ್ತ್ರನೂ ಮಾಡಲ್ಲ, ಮದುವೆನೂ ಆಗಲ್ಲ, ನೀವು ಬರದೆ ಯಾವುದೇ ಫಂಕ್ಷನ್ ಕೂಡ ಇಲ್ಲಿ ನಡೆಯೋದಿಲ್ಲ, ನೀವು ಬನ್ನಿ, ಅವಳು ಏನು ಬೇಕಿದ್ರೂ ಹೇಳ್ಕೊಳ್ಳಿ ಅಂತ ಹೇಳ್ತಾರೆ. ಇದನ್ನು ಸ್ಪೀಕರ್ ಆನ್ ಮಾಡಿ ಮಹೇಶ್ ಸುಂದ್ರಿ ಇಬ್ಬರು ಕೂಡ ತಾಂಡವ್ ಮತ್ತು ಶ್ರೇಷ್ಠ ಕೇಳಿಸ್ತಾರೆ. ಈ ಕಡೆ ಇನ್ನೇನು ಮಾಡೋದು ಅಂತ ಒಪ್ಕೋಬೇಕಾಗಿದೆ. ನಂತರ ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಆಫೀಸಿಗೆ ಬರ್ತಾರೆ. ಆ ಕಡೆ ಭಾಗ್ಯ ಏನು ಮಾಡ್ದೋ, ಲೈಟ್ ಬಿಲ್ ಕಟ್ಟಬೇಕು, ವಾಟರ್ ಬಿಲ್ ಕಟ್ಟಬೇಕು, ಇವ್ರಿದ್ದಿದ್ರೆ ಕಟ್ತಾಯಿದ್ರು. ಗುಂಡಣ್ಣ ಮತ್ತು ತನ್ವಿನ ಕೇಳಿ ಹೇಗೆ ಕಟ್ಟೋದು ಆನ್ಲೈನಲ್ಲಿ ಅಂತ ತಿಳ್ಕೊಳ್ಳೋಣ, ಇನ್ನು ಯಾರ ಮುಂದೆ ಕೂಡ ನಾನು ಡಿಪೆಂಡ್ ಆಗಬಾರ್ದು, ಎಲ್ಲ ಕೆಲಸ ಇನ್ನು ನಾನೇ ಮಾಡಬೇಕು ಅಂತ ಅಂದ್ಕೊಂಡು ಬರ್ತಾ ಇರ್ತಾಳೆ. ಅಷ್ಟರಲ್ಲಿ ಗುಂಡಣ್ಣನ ಫ್ರೆಂಡ್ ಅಮ್ಮ ಗಾಡಿ ನಿಲ್ಲಿಸಿ ಭಾಗ್ಯ ಅಂತ ಹೇಳಿ ಮಾತಾಡಿಸ್ತಾರೆ. ಹೇಗಿದ್ರಾ ಏನು ಗುಂಡಣ್ಣ, ಯಾಕೆ ಈ ಸತಿ ತನ್ಮಯಿ ಸ್ಪೋರ್ಟ್ಸ್ ಡೇಗೆ ಪಾರ್ಟಿಸಿಪೇಟ್ ಮಾಡ್ತಿಲ್ಲ, ನೀವು ಯಾಕೆ ಕೊಟ್ಟಿಲ್ಲ, ನನ್ನ ಮಗ ಹೇಳ್ದ ಅಂತ. ಹೌದಾ, ನನಗೆ ಗೊತ್ತೇ ಇಲ್ಲ, ಹೋಗಿ ಮನೇಲಿ ಕೇಳ್ತೀನಿ ಅಂತಾರೆ. ಸರಿ ಅಂತ ಹಾಗೆ ಬಂದು ಭಾಗ್ಯ ಮನೇಲಿ ಗುಂಡಣ್ಣ ಅಂತ ಕರೆದ್ರೆ ಇನ್ನೂ ಕೂಡ ಬಂದಿಲ್ಲ ಅಂತಾರೆ. ಗುಂಡಣ್ಣ ಸ್ಪೋರ್ಟ್ಸ್ ಡೇಗೆ ಫಂಕ್ಷನ್ಗೆ ನೇಮೇ ಕೊಟ್ಟಿಲ್ವಂತೆ ಸ್ಪೋರ್ಟ್ಸ್ಗೆ, ಅವ್ರ ಫ್ರೆಂಡ್ ಅಮ್ಮ ನನ್ನ ಹತ್ರ ಹೇಳಿದ್ರು, ಯಾಕೆ ಕೊಟ್ಟಿಲ್ಲ ಅಂತ. ನನಗೂ ಆಶ್ಚರ್ಯ ಆಯಿತು, ಅವನಿಗೆ ಸ್ಪೋರ್ಟ್ಸ್ ಅಂದರೆ ಇಷ್ಟ, ಆದರೆ ಯಾಕೆ ಸ್ಪೋರ್ಟ್ಸ್ ನೇಮ್ ಕೊಟ್ಟಿಲ್ಲ ಅಂತ ಅಂತ ಹೇಳ್ತಿದ್ರೆ ಈ ಕಡೆ ಹೌದಲ್ವಾ, ಅವನಿಗೆ ಸ್ಪೋರ್ಟ್ಸ್ ಅಂದರೆ ತುಂಬಾ ಇಷ್ಟ, ಆದರೂ ಕೂಡ ನೇಮ್ ಯಾಕೆ ಕೊಟ್ಟಿಲ್ಲ ಅಂತ ಅಜ್ಜಿ ಅಂದರೆ ಇಬ್ಬರು ಕೂಡ ಯೋಚನೆ ಮಾಡ್ತಾರೆ. ನಂತರ ಈ ಕಡೆ ಭಾಗ್ಯ ಹಾಗೆ ಕುಸುಮವ್ರು ಇಬ್ಬರು ಕೂಡ ಒಂದಿನ ತನ್ಮಯಿ ತನ್ಗೆ ಎಷ್ಟು ಪ್ರೈಸಸ್ ಗೆದ್ದಿದ್ದೀನಿ ಅಂತ ತನ್ವಿ ಮುಂದೆ ಇಟ್ಟಿದ್ದು, ಈ ಕಡೆ ತನ್ವಿ ಆಡ್ಕೊಂಡಿದ್ದು, ಇದೇನು ಮಹಾ ಪ್ರೈಸು ಅಂತ ಹೇಳಿ ಚೀಪಾಗಿ ಬಿಹೇವ್ ಮಾಡಿದ್ದು, ನಾನು ಎಷ್ಟು ಕಷ್ಟಪಟ್ಟು ಈ ಪ್ರೈಸಸ್ನೆಲ್ಲ ಗೆದ್ದಿದ್ದೀನಿ ಗೊತ್ತಾ, ನಾನು ತುಂಬ ಚೆನ್ನಾಗಿ ಸ್ಪೋರ್ಟ್ಸ್ ಮಾಡ್ತೀನಿ ಗೊತ್ತಾ, ಆಡ್ತೀನಿ ಗೊತ್ತಾ ಅಂತ ಹೇಳಿದ್ದು. ಈ ಕಡೆ ಈ ರೀತಿಯೆಲ್ಲ ಮಾತಾಡೋದು ತಪ್ಪು. ಗುಂಡಣ್ಣ ಎಲ್ಲರಿಗಿಂತ ತುಂಬ ಚೆನ್ನಾಗಿ ಪ್ರೈಸಸ್ ತೊಗೊಂಡಿದ್ದಾನೆ, ಅವನೇ ತುಂಬ ಚೆನ್ನಾಗಿ ಆಡೋದು, ಅವ್ನು ತುಂಬ ಚೆನ್ನಾಗಿ ಸ್ಪೋರ್ಟ್ಸ್ ಆಡ್ತಾನೆ ಅಂತ ಅಮ್ಮ ಮತ್ತು ಅಜ್ಜಿ ಹೇಳಿದ್ದು. ಈ ಕಡೆ ಹೌದಾ, ಹಾಗಿದ್ರೆ ಈ ವರ್ಷ ದೊಡ್ಡೋರ ಜೊತೆ ಸ್ಪೋರ್ಟ್ಸ್ ಆಗಿಲ್ಲ, ಆಗ ನಿನ್ನನ್ನು ಒಪ್ಕೋತೀನಿ, ಚೆನ್ನಾಗಿ ಸ್ಪೋರ್ಟ್ಸ್ ಆಡ್ತೀಯ ಅಂತ ಚಾಲೆಂಜ್ ಮಾಡಿದಾಗ ಖಂಡಿತ ಆಡಿ ತೋರಿಸ್ತೀನಿ ನಿನಗೆ ಅಂತ ಗುಂಡಣ್ಣ ಹೇಳಿದ್ದು. ಎಲ್ಲವೂ ಕೂಡ ಕುಸುಮ ಭಾಗ್ಯಗೆ ನೆನಪಾಗುತ್ತೆ. ಇಷ್ಟೆಲ್ಲ ಇಟ್ಕೊಂಡು ಯಾಕೆ ಅವನು ಸ್ಪೋರ್ಟ್ಸ್ನ ಮಾಡೋಕ್ಕೆ ಆಡೋಕೆ ಹೆಸರು ಕೊಟ್ಟಿಲ್ಲ ಅನ್ಕೋತಿದ್ದಾಗೆ ಪೂಜಾ ಜೊತೆ ಗುಂಡಣ್ಣ ಬರ್ತಾನೆ. ಬರ್ತಿದ್ದಾಗೆ ಯಾಕೆ ಗುಂಡಣ್ಣ ನೀನು ಸ್ಪೋರ್ಟ್ಸ್ಗೆ ಹೆಸರೇ ಕೊಟ್ಟಿಲ್ವಂತೆ ಅಂದಾಗ, ಸ್ಪೋರ್ಟ್ಸ್ ಏನು ಮುಖ್ಯ ಅಲ್ಲ, ನಾನು ಚೆನ್ನಾಗಿ ಓದಬೇಕು ಅಂತ ಹೇಳ್ತಾನೆ. ಯಾಕೆ ಏನು ಅಂತ ಕೇಳಿದಕ್ಕೆ ಇಲ್ಲ, ನಾನು ಚೆನ್ನಾಗಿ ಓದಬೇಕು, ಅಪ್ಪ ಯಾವಾಗಲೂ ಹೇಳ್ತಿದ್ರು ಚೆನ್ನಾಗಿ ಓದಬೇಕು ಅಂತ, ನಾನು ಕೂಡ ಚೆನ್ನಾಗಿ ಓದ್ತೀನಿ ಅಂತಾನೆ. ಏನೋ ಮನಸ್ಸಿಗೆ ಅಪ್ಸೆಟ್ ಆಗಿರ್ಬೋದು, ಸ್ಕೂಲಲ್ಲಿ ಏನೋ ಮಾತಾಡಿರ್ಬೋದು, ಅದಕ್ಕೆ ಗುಂಡಣ್ಣ ಈ ರೀತಿ ನಡ್ಕೋತಿರ್ಬೋದು ಅನ್ಕೋತಾರೆ. ಆದರೆ ಗುಂಡಣ್ಣ ಮನೆ ಕಷ್ಟನ ಅರ್ಥ ಮಾಡಿಕೊಂಡು, ಮನೆ ಕಷ್ಟ ಸರಿ ಹೋಗಬೇಕು ಅಂದರೆ ನಾನು ಚೆನ್ನಾಗಿ ದುಡಿಬೇಕು, ನಾನು ಚೆನ್ನಾಗಿ ದುಡಿಬೇಕು ಅಂದರೆ ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದಿದಾಗ ಮಾತ್ರ ನಾನು ಸಂಪಾದನೆ ಮಾಡ್ಬೋದು, ಆಗ ನನ್ನವನ್ನು ಚೆನ್ನಾಗಿ ನೋಡ್ಕೋಬೋದು ಅನ್ನೋದು ಅವನ ಇಂಟೆನ್ಷನ್ ಆಗಿದೆ. ಇಲ್ಲಿ ಅಕ್ಕ ನೋಡಿದ್ರೆ ಅಪ್ಪನ್ನ ಭೇಟಿ ಮಾಡೋಕೆ ಬಂದಿದ್ದಾಳೆ. ಅಲ್ಲಿ ತಾಂಡವ್ಗೆ ಮಗಳನ್ನ ನೋಡ್ತಿದ್ದಾಗೆ ಖುಷಿ ಆಗ್ಬಿಡುತ್ತೆ. ನಿನ್ನ ನೋಡಿ ಎಷ್ಟು ಖುಷಿ ಆಗ್ತದೆ ಗೊತ್ತಾ ತನ್ವಿ ಅಂತ. ಈ ಕಡೆ ಎಲ್ಲ ನಾಟಕ ಪಾಪ, ನಿಮಗೆ ನಾವಂದರೆ ಇಷ್ಟನೇ ಇಲ್ಲ, ಅಷ್ಟು ಇಷ್ಟ ಇದ್ದಿದ್ರೆ ಇಷ್ಟಿನ ನನ್ನ ನೋಡದೇ ಇರ್ತಿದ್ರ, ಇಷ್ಟಿನ ನನ್ನ ನೋಡೋಕೆ ಅಂತ ಕೂಡ ಬರಲಿಲ್ಲ ನೀವು, ನೀವು ಸರಿ ಇಲ್ಲ, ಹಿಂದೆ ಒಂದು ಮುಂದೆ ಒಂದು ನಡ್ಕೋತೀರಾ ಅಂದಾಗ ಯಾಕೆ ತನ್ವಿ ಆ ರೀತಿ ಎಲ್ಲ ಅನ್ಕೋಬೇಡ ಪುಟ್ಟ ಅಂತ ಪ್ರೀತಿಯಿಂದಾನೇ ಮಾತಾಡ್ತಿದ್ದಾನೆ ತನ್ ತಾಂಡವ್. ಮಕ್ಕಳು ಅಂದರೆ ತುಂಬಾ ಇಷ್ಟ, ಆದರೆ ಇಲ್ಲಿ ತನ್ವಿ ಮಾತ್ರ ಇಲ್ಲ ಪಾಪ, ಹಿಂದೆ ಒಂದು ಮುಂದೆ ಒಂದು ಆಡೋದು, ನೀವು ಮೋಸಗಾರ, ನೀವು ಚೀಟು, ನೀವು ಮೋಸ ಮಾಡ್ತೀರಾ, ನೀವು ನಾಟಕ ಮಾಡ್ತೀರಾ, ನಿಮಗೆ ನಾವಂದರೆ ಇಷ್ಟನೇ ಇಲ್ಲ, I hate you ಪಾಪ ಅಂತ ಹೇಳಿ ಕಿರ್ಚಾಡ್ತಿದ್ದಾಳೆ. ಅವಳಿಗೆ ಫೇವ್ರೇಟ್ ಅಂತ ಕುಕ್ಕೀಸು ಹಾಗೆ ಕ್ಯಾಪುಚಿನೋ ತಂದ್ಕೊಟ್ರು ಅದನ್ನು ಎಸ್ದು ಬಿಡ್ತಾಳೆ, ಕಿರ್ಚಾಡ್ತಿದ್ದಾಳೆ, ಏನು ಮಾತಾಡ್ತಿದ್ಯಾ ಅಂತ ರೇಗೆ ಬಿಡ್ತಾರೆ ತನ್ವಿ ತಾಂಡವ್ ತನ್ವಿ ಮೇಲೆ. ಈ ಕಡೆ ತನ್ವಿ ಕೂಡ ಒಂದು ಕ್ಷಣ ಬೆಚ್ಚೋಗ್ತಾಳೆ. ಈ ಕಡೆ ಪಾಪ ನೀವು ಸರಿ ಇಲ್ಲ, ನಾನು ನಿನ್ನೆ ನಿಮಗೆ ಫೋನ್ ಮಾಡಿದೆ, ಆದರೆ ನೀವು ಏನು ಹೇಳಿದ್ರೆ ಆಗೋದಿಲ್ಲ ಅಂತ ಎಲ್ಲ ಹೇಳ್ಬಿಟ್ರಲ್ವಾ? I hate you. ನೀವು ಕೂಡ ಸರಿ ಇಲ್ಲ, ಎಲ್ಲ ಹೇಳೋದು ನಿಜ. I hate you ಪಪ್ಪ, ನಿಮಗೆ ನಾವು ಬೇಕಾಗಿಲ್ಲ, ನಿಮಗೆ ನಾವು ಇಷ್ಟ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ನಂತರ ಈ ಕಡೆ ತಾಂಡವ್ ಶ್ರೇಷ್ಠ ಬಳಿ ಬಂದು, ಏನು ಶ್ರೇಷ್ಠ, ನನ್ನ ಮಗಳು ಏನಾದರೂ ನಂಗೆ ಕಾಲ್ ಮೆಸೇಜ್ ಮಾಡಿಲ್ಲ ಅಂದಾಗ ಏನು ಮಾತಾಡ್ತಿದ್ಯಾ ತಾಂಡವ್? ನಾನು ಸುಳ್ಳು ಹೇಳ್ತಿದ್ದೀನಿ ಅಂತಾನ? ನಿನ್ಗೆ ಗೊತ್ತಿದೆ ಅಲ್ವಾ ತನ್ವಿ ಯಾವ ರೀತಿ ಸುಳ್ಳು ಹೇಳ್ತಾಳೆ ಅಂತ? ಗೊತ್ತಿದ್ದು ನನ್ನನ್ನು ಪ್ರಶ್ನೆ ಮಾಡ್ತಿದ್ಯಲ್ಲ ಅನ್ಕೋತಿದ್ದಾಗೆ ಈ ಕಡೆ ತನ್ವಿ ಬರ್ತಾಳೆ. ತನ್ವಿ ಬಂದಿದ್ದ, ಏನು ಮಾಡ್ತಿದ್ರಾ ಆಂಟಿ, ಶ್ರೇಷ್ಠ ಆಂಟಿ ನೀವು ನನ್ನ ಪಪ್ಪನ ನಡುವೆ ಏನು ಮಾತಾಡ್ತಿದ್ರಾ? ನನ್ನ ಬಗ್ಗೆ ಏನು ಮಾತಾಡ್ತಿದ್ರಾ ನೀವು? ನಿಜ ಹೇಳಬೇಕು ಅಂದರೆ ನೀವ್ಯಾಕೆ ಎಂಟ್ರಿ ಕೊಡ್ತೀರಾ? ನಿಮ್ಮಿಬ್ಬರ ನಡುವೆ ಏನಂತ ಸಂಬಂಧ ಇದೆ? ನೀನು ಪಾಪ ನನಗಿಂತ ಅವ್ರ ಮಾತೇ ಹೆಚ್ಚಾಗೋಯ್ತಾ? ನನ್ನ ಮಾತನ್ನು ನಂಬದೆ ಅವ್ರನ್ನ ಕೇಳ್ತಿದ್ಯಾ? ನಿಮ್ಮಿಬ್ರಿಗೂ ಏನು ಸಂಬಂಧ? ನನಗೆಲ್ಲ ಅರ್ಥ ಆಗುತ್ತೆ ಅಂತ ಹೇಳ್ತಾಳೆ. ಜೊತೆಗೆ ನಿಮಗೆ ಪ ಅಮ್ಮನಿಗಿಂತ ಇವರೇ ಹೆಚ್ಚಾಗ್ಬಿಟ್ರಾ? ಅಮ್ಮ ಹೆಚ್ಚಲ್ವಾ ನಿಮಗೆ? ನಾವು ಹೆಚ್ಚಲ್ವಾ ನಿಮಗೆ ಅಂತ ಹೇಳಿ ಕೋಪ ಮಾಡಿಕೊಂಡು ಹೊರಟೇ ಬಿಡ್ತಾಳೆ. ಈ ಕಡೆ ಮಗಳು ಯಾವುದೇ ಒಂದು ಪ್ರಶ್ನೆಗೂ ಕೂಡ ತಾಂಡವತ್ರ ಉತ್ತರ ಇಲ್ಲ, ತಲೆ ತಗ್ಸಿ ನಿಲ್ಬೇಕಾಗಿದೆ. ಆ ಕಡೆ ಅರ್ಶಿನ ಕುಂಕುಮ ಶಾಸ್ತ್ರ, ಹೂ ಮುಡ್ಸೋ ಶಾಸ್ತ್ರ ಇದೆ. ಶ್ರೇಷ್ಠಾಗೆ ತಾಂಡವನ ಪೂಸೆ ಮಾಡಿ ಕರ್ಕೊಂಡು ಹೋಗೋದು ಗೊತ್ತು. ಇದು ಲ ಭಾಗ್ಯ ಮತ್ತು ನಿಮ್ಮಮ್ಮನ ಮತ್ತೊಂದು ಅವತಾರ ಅಂತ ಹೇಳಿ ಅವನನ್ನು ನೈಸ್ ಮಾಡಿ ಫೈನಲಿ ಅವಳ ಊರಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ಆದರೆ ಇಲ್ಲಿ ದಾರಿಲಿ ತನ್ವಿ ಬರಬೇಕಾದ್ರೆ ನಿನಗೆ ಅಪ್ಪ ದುಡ್ಡು ಕೊಡಲ್ಲ ಅಂತ ಹೇಳಿದ್ದು, ಅಪ್ಪ ಕೊಟ್ಟೆ ಕೊಡ್ತಾರೆ ಅಂತ ತನ್ವಿ ಚಾಲೆಂಜ್ ಮಾಡಿದ್ದು, ಅಲ್ಲಿ ಅಪ್ಪ ಆ ರೀತಿ ನಡ್ಕೊಂಡಿದ್ದು, ಶ್ರೇಷ್ಠ ಆಡಿದ ಮಾತುಗಳು, ಜಗಳ ಮಾಡ್ಕೊಂಡು ಬಂದಿದ್ದು ಎಲ್ಲ ನೆನಪು ಮಾಡಿಕೊಂಡು ಅಪ್ಸೆಟ್ ಆಗಿ ಅದೇ ಗುಂಗಲ್ಲಿ ಹೋಗ್ತಿರ್ತಾಳೆ. ಆಗ ಕಾರ್ ಹಿಂದೆಯಿಂದ ಬರ್ತಾ ಇರುತ್ತೆ, ಅವಳು ಗೊತ್ತೇ ಆಗೋದಿಲ್ಲ. ಫೈನಲಿ ಆ ಕಾರ್ ಬಂದು ಅವಳಿಗೆ ಡ್ಯಾಶ್ ಹೊಡೆದೇ ಬಿಡುತ್ತೆ. ಫೈನಲಿ ತನ್ವಿಗೆ ಆಕ್ಸಿಡೆಂಟ್ ಆಗುತ್ತೆ. ಮನೆಯವ್ರಿಗೆ ಗೊತ್ತಾಗ್ತಿದ್ದಾಗೆ ಗಾಬರಿ ಆಗ್ತಾರೆ. ಈ ವಿಷಯನ ತಾಂಡವ್ಗೆ ಪೋಟ್ರೆ ಮಾಡಬೇಕಾಗಿದೆ, ಕನ್ವೆ ಮಾಡ್ಲಿಕ್ಕೆ ಆಗತ್ತಾ? ಮಾಡಿದ್ರು ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.